ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಶೀಘ್ರ ಫಲದಾಯಕ ಶ್ರೀ ಬಟ್ಟೆ ವಿನಾಯಕ ದೇವರು ಬಾರ್ಕೂರು ಇಲ್ಲಿಗೆ ನಮ್ಮ ಪಯಣವನ್ನು ಪ್ರಾರಂಭಿಸೋಣ. ಶ್ರೀ ಕ್ಷೇತ್ರ ಮಂದಾರ್ತಿಯಿಂದ ನಾವು ನಮ್ಮ ಈ ಪ್ರಯಾಣವನ್ನು ಪ್ರಾರಂಭಿಸಿದ್ದೇವೆ. ನಾವು ಮಂಗಳೂರಿಂದ ಮಂದಾರ್ತಿಗೆ ಹೋಗಿ ಮಂದಾರ್ತಿಯಿಂದ ಮತ್ತೆ ಈ ಬಟ್ಟೆ ವಿನಾಯಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಮಂಗಳೂರಿನಿಂದ ಆದರೆ ಎಪ್ಪತ್ತೈದು ಕಿಲೋಮೀಟರ್, ಮಂದಾರ್ತಿಯಿಂದ ಆದರೆ ಸಾಧಾರಣ ಒಂದು ಹನ್ನೆರಡು ಕಿಲೋಮೀಟರಲ್ಲಿ ಈ ದೇವಸ್ಥಾನ ನಮಗೆ ಸಿಗ್ತದೆ. ಈ ದೇವಸ್ಥಾನದಲ್ಲಿ ನಮಗೆ ಪ್ರಾರಂಭ ಬಾರ್ಕೂರನ್ನು ನಾವು ಮುಟ್ಟಿದಾಗ ನಮಗೆ ಶ್ರೀರಾಮಚಂದ್ರ ಪಟ್ಟಾಭಿ ರಾಮಚಂದ್ರ ದೇವಸ್ಥಾನ ಸಿಗ್ತದೆ. ನೋಡಿ, ಎಡಗಡೆಯಲ್ಲಿ ನಮ್ಗೆ ಕಾಣ್ತಾ ಇರೋದು ಪಟ್ಟಾಭಿ ರಾಮಚಂದ್ರ ದೇವಸ್ಥಾನ. ಅಲ್ಲೇ ಮುಂದೆ ಹೋದರೆ ಶ್ರೀ ಬಟ್ಟೆ ವಿನಾಯಕ ದೇವರು ಸಿಗ್ತದೆ. ಬಾರ್ಕೂರಿನಲ್ಲಿ ಒಟ್ಟಿಗೆ ಮುನ್ನೂರ ಅರವತ್ತೈದು ದೇವಸ್ಥಾನಗಳಿವೆ ಎಂದು ಹೇಳಲಾಗ್ತದೆ. ಈಗ ಸಾಧಾರಣ ಒಂದು ಒಂದು ಮೂವತ್ತು ಮೂವತ್ತೈದು ದೇವಸ್ಥಾನಗಳು ಚಾಲ್ತಿಯಲ್ಲಿವೆ. ಮೊದಲು ಇತಿಹಾಸಕಾರರ ಪ್ರಕಾರ ಮುನ್ನೂರ ಅರವತ್ತೈದು ದೇವಸ್ಥಾನ ಇತ್ತು. ಇದು ಬಟ್ಟೆ ವಿನಾಯಕ ದೇವಸ್ಥಾನ ನೋಡಿ. ಇಲ್ಲೇ ಸಮೀಪದಲ್ಲಿ ಪಂಚಲಿಂಗೇಶ್ವರ ದೇವರು ಮತ್ತೆ ಅಕ್ಕಪಕ್ಕದಲ್ಲಿ ಎಲ್ಲ ದೇವಸ್ಥಾನಗಳಿವೆ. ನಮಗೆ ಆದಷ್ಟು ದೇವಸ್ಥಾನವನ್ನು ನಾವು ಕವರ್ ಮಾಡಿದ್ದೇವೆ, ತೋರಿಸ್ತೇವೆ. ಅಕ್ಕಪಕ್ಕದಲ್ಲಿರುವಂಥ ಒಂದು ಸಾಧಾರಣ ಒಂದು ಐದು ಆರು ದೇವಸ್ಥಾನ, ಆರರಿಂದ ಏಳು ದೇವಸ್ಥಾನಗಳಿವೆ, ಅದನ್ನು ತೋರಿಸ್ತೇನೆ. ಇದು ಪಂಚಲಿಂಗೇಶ್ವರ ದೇವರು. ಇದು ಬಟ್ಟೆ ವಿನಾಯಕ ದೇವರ ಕೆರೆ. ಈ ಕೆರೆಯಿಂದ ದೇವರಿಗೆ ಬೇಕಾದ ಅಭಿಷೇಕ ಬೇಕಾದ ನೀರನ್ನು ತಗೊಂಡು ಹೋಗ್ಲಿಕ್ಕೆ ಹೋಗ್ತಾರೆ. ಇದು ಬಟ್ಟೆ ವಿನಾಯಕ ದೇವರು ಅಂದರೆ ಈ ವಿಗ್ರಹದ ಸುತ್ತ ಬಟ್ಟೆ ಆಕಾರ ಇರುವುದರಿಂದ ಅದನ್ನು ಬಟ್ಟೆ ವಿನಾಯಕ ದೇವರು ಅಂತ ಕರೀತಾರೆ ಎಂದು ನಂಬಲಾಗಿದೆ. ಮತ್ತು ಇನ್ನೊಂದು ವಿಶೇಷ ಅಂದರೆ ಈ ಬಟ್ಟೆ ವಿನಾಯಕ ದೇವರಿಗೆ ಬಲಮುರಿ ಗಣಪತಿ ವಿಗ್ರಹ ಇದು. ಮತ್ತು ಇದಕ್ಕೆ ಯಾವುದೇ ರೀತಿಯ ಮೇಲ್ಛಾವಣಿ ಇರುವುದಿಲ್ಲ. ದೇವರ ಒಂದು ವಿಗ್ರಹಕ್ಕೆ ಮೇಲ್ಛಾವಣಿ ಯಾವುದೇ ರೀತಿಯ ಮೇಲ್ಛಾವಣಿ ಇಲ್ಲ. ಮತ್ತು ಉತ್ತರಕ್ಕೆ ಮುಖ ಮಾಡಿದ ಏಕೈಕ ದೇವಸ್ಥಾನ ಅಂದರೆ ಶ್ರೀ ಬಟ್ಟೆ ವಿನಾಯಕ ದೇವಸ್ಥಾನ ಬಾರ್ಕೂರು. ಎಲ್ಲ ದೇವಸ್ಥಾನವೂ ಒಂದೇ ಪಶ್ಚಿಮ ಒಂದೇ ಪೂರ್ವಕ್ಕೆ ಮುಖ ಮಾಡಿದರೆ ಇದು ಉತ್ತರಕ್ಕೆ ಮುಖ ಮಾಡಿದಂಥ ಏಕೈಕ ದೇವಸ್ಥಾನ ಬಟ್ಟೆ ವಿನಾಯಕ ದೇವಸ್ಥಾನ. ಇದು ತುಂಬ ಪವರ್ಫುಲ್ ಅಂತಲೇ ಕೂಡ ಹೇಳ್ಬೋದು. ಎಲ್ಲ ಹೆಚ್ಚಿನ ಭಕ್ತಾದಿಗಳು ನೋಡಿ ತೆಂಗಿನಕಾಯಿಯ ಒಂದು ಮೂಡು ಗಣಪತಿ ಸೇವೆ ಅಂತ ಇಲ್ಲಿ ವಿಶೇಷವಾದಂಥ ಒಂದು ಪೂಜೆ. ಹಿಂದಿನ ಕಾಲದಲ್ಲಿ ಎಲ್ಲ ಕೃಷಿಕರು ತಾವು ಬೆಳೆದಂಥ ಏನು ಫಲವಸ್ತುಗಳನ್ನು ದೇವರಿಗೆ ನೈವೇದ್ಯ ಕೊಟ್ಟು ತೆಂಗಿನಕಾಯಿಯನ್ನು ಅವರೇ ಒಡೆದುಕೊಂಡು ಹೋಗ್ತಿದ್ರಂತೆ. ಅದು ಮುಂದೆ ಮೂಡು ಗಣಪತಿ ಸೇವೆಯಾಗಿ ಬದಲಾವಣೆಯಾಗಿ ಈ ಮೂಡು ಗಣಪತಿ ಸೇವೆಗೆ ವಿಶೇಷವಾದಂಥ ಒಂದು ಪ್ರಾತಿನಿಧ್ಯತೆ ಈ ಗಣಪತಿ ದೇವಸ್ಥಾನದಲ್ಲಿದೆ. ಯಾರ್ಯಾರ ಇಷ್ಟಾರ್ಥಗಳು ನೆರವೇರಬೇಕಾದ್ರೆ ಇಲ್ಲಿ ಪ್ರಧಾನವಾಗಿ ನಡೆಸುವಂಥ ಮೂಡು ಗಣಪತಿ ಸೇವೆನೇ. ಒಂದು ನೂರಿಪ್ಪತ್ತು ಕಾಯಿ ಮೂಡು ಗಣಪತಿ ಸೇವೆ ಅಥವಾ ಅವರವರ ಇಷ್ಟಾನುಸಾರ ಎಷ್ಟು ಗಣ ಕಾಯಿಯ ಮೂಡು ಗಣಪತಿ ಸೇವೆಯನ್ನು ಹೇಳ್ಕೊಂಡಿದ್ದಾರೆ ಆ ಅಷ್ಟು ಸೇ ತೆಂಗಿನಕಾಯಿಯ ಮೂಡು ಗಣಪತಿ ಸೇವೆಯನ್ನು ಇಲ್ಲಿ ಮಾಡ್ತಾರೆ. ಕೆರೆಗೆ ಹೋಗಿ ನೀರನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಮುಂದೆ ನಾವು ಅಲ್ಲೇ ಪಕ್ಕದಲ್ಲಿರುವ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಲಿಕ್ಕಿದೆ. ಈ ಬಾರ್ಕೂರಿನ ಸುತ್ತ ಸಾಧಾರಣ ಮುನ್ನೂರ ಅರವತ್ತೈದು ದೇವಸ್ಥಾನಗಳಿವೆ ಆಯಿತಾ. ಮುನ್ನೂರ ಅರವತ್ತೈದು ದೇವಸ್ಥಾನದಲ್ಲಿ ಹಿಂದಿನ ರಾಜರ ಕಾಲದಲ್ಲಿ ಇಲ್ಲಿ ದಿವಸಕ್ಕೊಂದೊಂದು ದೇವಸ್ಥಾನದಲ್ಲಿ ಉತ್ಸವ ಆದರೂ ಕೂಡ ವರ್ಷ ಪೂರ್ತಿ ಉತ್ಸವವೇ. ನೋಡಿ, ಇದು ಪಂಚಲಿಂಗೇಶ್ವರ ದೇವರು. ಎದುರುಗಡೆ ಮುಖಮಂಟಪ, ಅದರಲ್ಲಿ ನಂದಿ, ಅಲ್ಲಿ ಮುಂದೆ ನಮ್ಗೆ ಕಾಣ್ತಿತ್ತು ಪಂಚಲಿಂಗೇಶ್ವರ ದೇವರು. ಕಾಶಿಯಿಂದ ತಂದ ಐದು ವಿಗ್ರಹಗಳನ್ನು ವಿಗ್ರಹ ವಿಗ್ರಹಗಳಲ್ಲಿ ಒಂದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಉಳಿದದನ್ನು ಅಲ್ಲೇ ಅಕ್ಕಪಕ್ಕ ಸಮೀಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆದ್ದರಿಂದ ಇದಕ್ಕೆ ಪಂಚಲಿಂಗೇಶ್ವರ ಅಂತ ಕೂಡ ಹೆಸರು ಬಂದಿದೆ. ಇದು ಸುತ್ತ ಪೌಳಿ ನಮಗೆ ಕಾಣ್ತಾ ಇರುವಂಥದ್ದು. ಈ ಸುತ್ತ ಪೌಳಿಯನ್ನು ಸಂಪೂರ್ಣವಾಗಿ ಕಲ್ಲಿನ ಕಂಬಗಳಿಂದಲೇ ನಿರ್ಮಾಣ ಮಾಡಿದ್ದಾರೆ.
ಬಾರ್ಕೂರಿನಲ್ಲಿ ನಮಗೆ ಕಾಣೋದು ಒಂದು ಕಲ್ಲಿನ ಕೆತ್ತನೆ, ಅದು ಬಿಟ್ಟರೆ ಮರದ ಕೆತ್ತನೆ. ಅತ್ಯದ್ಭುತವಾದಂಥ ಕಲ್ಲಿನ ಕೆತ್ತನೆ ಮತ್ತು ಮರದ ಕೆತ್ತನೆಗಳಿಂದ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ದೇವಸ್ಥಾನದ ಪ್ರಾಕಾರ ಸಂಪೂರ್ಣವಾಗಿ ಒಂದು ಮರದ ಕಾಷ್ಟಶಿಲ್ಪದಿಂದಲೇ ನಿರ್ಮಾಣ ಮಾಡಲಾಗಿದೆ. ಹಳೆಯ ಕಾಲದ ನೋಡಿ, ಸಾಲಿಗ್ರಾಮದ ಪೀಠದ ಆಕಾರದಲ್ಲಿದೆ. ಇದನ್ನು ನಿರ್ಮಾಣ ಮಾಡಲಾಗಿದೆ. ಸಾಧಾರಣ ನಮಗೆ ಮಧೂರಿನ ನೆನಪನ್ನು ತಂದು ಕೊಡ್ತದೆ ಇದು. ಮಧೂರು ಮಹಾಗಣಪತಿಯ ದೇವಸ್ಥಾನ ನೆನಪನ್ನು ಕೂಡ ಈ ಪಂಚಲಿಂಗೇಶ್ವರ ದೇವರು ತಂದು ಕೊಡ್ತದೆ. ಇಲ್ಲಿ ಸುತ್ತಪೌಳಿಯ ಚೌಕಿಯಲ್ಲಿರುವಂಥ ಒಂದು ಗಣಪತಿ ದೇವರ ವಿಗ್ರಹ ಇದು. ಈ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲೇ ಸುಮಾರು ಒಂದು ಎಂಟು ದೇವರ ಬಿಂಬಗಳು, ಅಂದರೆ ಸಣ್ಣ ಸಣ್ಣ ದೇವಸ್ಥಾನಗಳ ಆಕಾರದಲ್ಲೇ ಇದೆ ದೇವಸ್ಥಾನ ಒಳಗಡೆಯಲ್ಲಿ, ಪ್ರಾಕಾರದ ಒಳಗಡೆಯಲ್ಲಿ. ಇನ್ನು ಹೊರಗಡೆಯಲ್ಲಿ ದೇವಸ್ಥಾನಗಳಿವೆ. ಪಂಚಲಿಂಗೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆಯಾದಂಥ ಒಳ ಪೌಳಿಯ ವಿನಾಯಕ ದೇವರು. ಇಲ್ಲಿ ಕೂಡ ನಿತ್ಯ ಪೂಜೆ ನಡೀತದೆ. ಇದು ನೆಲ್ಲಿನಾಗ ಅಂತ. ಇದರ ಪಕ್ಕದಲ್ಲಿ ಒಂದು ನೆಲ್ಲಿಕಾಯಿಯ ಮರ ಇದ್ದುದರಿಂದ ಇದು ನೆಲ್ಲಿನಾಗ ಅಂತ ಕೂಡ ಹೆಸರನ್ನು ಪಡ್ಕೊಂಡಿದೆ. ಇದು ನಾಗ ಪ್ರತಿಷ್ಠೆ ಮತ್ತು ನಾಗದೋಷಕ್ಕೆ ಸಂಬಂಧಿಸಿದ ಎಲ್ಲ ಪೂಜೆಗಳನ್ನು ಇಲ್ಲಿ ಮಾಡ್ತಾರೆ. ನಮಗೆ ಇಲ್ಲಿ ಬಹಳ ಒಂದು ವಿಸ್ಮಯಕಾರಿ ಅಂದರೆ ಇಲ್ಲಿನ ಎಲ್ಲ ದೇವಸ್ಥಾನದಲ್ಲಿ ಕಾಣಿಕೆ ಡಬ್ಬಿ ಅಂದರೆ ತುಂಬ ಚಿಕ್ಕದು. ಅದರ ಅರ್ಥ ಕಾಣಿಕೆಯನ್ನು ಯಥಾನುಶಕ್ತಿ ಹಾಕಿ ಅಂತಲೇ ಹೊರತು ನಿಮಗೆ ಖುಷಿ ಬಂದಷ್ಟು ಕಾಣಿಕೆಯನ್ನು ಹಾಕಿ ಅಂತಲ್ಲ, ನಮ್ಮ ಇಷ್ಟಾರ್ಥಕ್ಕನುಗುಣವಾಗಿ ಕಾಣಿಕೆಯನ್ನು ಹಾಕಿ ಎಂಬುದೇ ಇದರ ಅರ್ಥ ಅಂತ ನಾವು ತಿಳ್ಕೊಳ್ಬೋದು. ಎಲ್ಲ ದೇವಸ್ಥಾನಗಳಲ್ಲಿ ನೀವು ಗಮನಿಸ್ತಾ ಹೋದರೆ ಸಣ್ಣ ಸಣ್ಣ ಡಬ್ಬಿಗಳು, ದೊಡ್ಡ ದೊಡ್ಡ ಡಬ್ಬಿಗಳ ಅಲ್ಲಿ ಒಂದು ಲಭ್ಯ ನಮಗಿಲ್ಲ. ನೋಡಿ, ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ನಡೀತಾ ಇರುವಂಥ ಒಂದು ಪೂಜೆ. ಹಳೆಯದಾದಂಥ ದೇವಸ್ಥಾನ ಪಂಚಲಿಂಗೇಶ್ವರ ದೇವಸ್ಥಾನ. ಇದು ಕೂಡ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಬಾರ್ಕೂರು ಪಂಚಲಿಂಗೇಶ್ವರ ಅಂದರೆ ಅದು ಕೂಡ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಬಾರ್ಕೂರಿನ ಸುತ್ತಲೂ ನದಿಗಳು, ಅತ್ಯಧಿಕವಾದಂಥ ನದಿಗಳು ಇದ್ದುದರಿಂದ ಈ ಬಾರ್ಕೂರು ಒಂಥರ ಹಚ್ಚ ಹಸಿರಿನಿಂದ ಯಾವಾಗಲೂ ಕಂಗೊಳಿಸ್ತದೆ. ಆದ್ದರಿಂದ ಇದನ್ನು ನಿತ್ಯೋತ್ಸವದ ನಾಡು ಅಂತಲೂ ಕೂಡ ಕರೀತಾರೆ. ಅಲ್ಲದೆ ಮುನ್ನೂರ ಅರವತ್ತೈದು ದೇವಸ್ಥಾನಗಳಿದ್ದುದರಿಂದ ದಿವಸಕ್ಕೊಂದು ದೇವಸ್ಥಾನದಲ್ಲಿ ಉತ್ಸವಗಳು ನಡೆದರೂ ಕೂಡ ಅದು ಕೂಡ ಉತ್ಸವದ ರೀತಿಯಲ್ಲಿ ಆಗಿ ಅದು ಕೂಡ ನಿತ್ಯೋತ್ಸವವನ್ನು ಸೃಷ್ಟಿ ಮಾಡ್ತದೆ ಅಂತ ನಂಬಲಾಗಿದೆ. ಹಿಂದಿನ ಕಾಲದಲ್ಲಿ ರಾಜರುಗಳು ದಿವಸಕ್ಕೊಂದೊಂದು ದೇವಸ್ಥಾನಕ್ಕೆ ಹೋಗ್ತಿದ್ರಂತೆ. ನೋಡಿ, ಇಲ್ಲಿ ನಮಗೆ ಕಾಣ್ತದೆ ಬಾರ್ಕೂರಿನಲ್ಲಿ ಪ್ರಸಿದ್ಧ ತಾಣಗಳು ಯಾವುದೆಲ್ಲ: ಚೌಳಿಕೆರೆ, ಬಟ್ಟೆ ವಿನಾಯಕ ದೇವಸ್ಥಾನ, ಅದಾದ ಮೇಲೆ ಬೆಳ್ಳಿಕೆರೆ, ಅದಾದ ಮೇಲೆ ಮೂಡುಕೆರೆ, ಅದಾದ ಮೇಲೆ ಕೋಟೆಕೆರೆ, ಚೌಳಿಕೆರೆ, ಮತ್ತು ಬಸದಿ ಬಾಬು ಸ್ವಾಮಿ ದೇವಸ್ಥಾನ, ಅದಾದಮೇಲೆ ಬೆಣ್ಣೆ ಮಹಾಕಾಳಿ ಬಸದಿ, ಅದಾದಮೇಲೆ national college, junior college, Barkur railway ನಿಲ್ದಾಣ, ಸಂತೆ ಮಾರ್ಕೆಟ್, ಕಲ್ಚಪ್ರ, ಕಲ್ಲಿಂದಲೇ ನಿರ್ಮಿತವಾದಂಥ ಚಪ್ಪರ ಅದು ಕಲ್ಚಪ್ರ. ಅದಾದಮೇಲೆ ಕಾಳಿಕಾಂಬ ದೇವಸ್ಥಾನ, ಮಹಾಗಣಪತಿ ದೇವಸ್ಥಾನ, ಮೂಡುಕೆರೆ, ಏಕನಾಥೇಶ್ವರ ದೇವಸ್ಥಾನ, ಕಚ್ಚೂರು ಶ್ರೀ ನಾಗೇಶ್ವರ ದೇವಸ್ಥಾನ, ಶ್ರೀ ವೀರಭದ್ರ ದೇವಸ್ಥಾನ, ಅದಾದ ನಂತರ ನಮಗೆ ಪಟ್ಟಾಭಿ ರಾಮಚಂದ್ರ ದೇವಸ್ಥಾನ, ಸಿದ್ದೇಶ್ವರ ಸಿದ್ಧಿನಾಥ ದೇವಸ್ಥಾನ, ಅದಾದ ಮೇಲೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಬೆಣ್ಣೆಕುದ್ರು, ಸೈಂಟ್ ಪೀಟರ್ಸ್ ಚರ್ಚ್, ಅದಾದಮೇಲೆ ಬುದ್ಧ ಜಯಂತಿ ಮಂದಿರ, ಅದಾದಮೇಲೆ ಬಪ್ಪಲಾಪುರ, ಹೀಗೆ ವಿವಿಧ ರೀತಿಯ ಆಕರ್ಷಣೀಯ ಕೇಂದ್ರಗಳು, ಜಾತಿ ಮತ ಭೇದಗಳಿಲ್ಲದೆ ವಿವಿಧ ರೀತಿಯ ಆಕರ್ಷಣೀಯ ಕೇಂದ್ರಗಳು ನಮ್ಮ ಈ ಬಾರ್ಕೂರಿನಲ್ಲಿ ಇದೆ. ಈ ಬಾರ್ಕೂರಿನಲ್ಲಿರುವಂಥ ಇನ್ನೊಂದು ಪಂಚಲಿಂಗೇಶ್ವರ ದೇವಸ್ ದೇವರ ಇನ್ನೊಂದು ವಿಗ್ರಹ ಪಕ್ಕದಲ್ಲಿ ನಿರ್ಮಾಣ ಆಗಿದೆ ನೋಡಿ. ಇದು ಈಶ್ವರನ ಒಂದು ಬಿಂಬ. ಮತ್ತೆ ನಾವು ಇಲ್ಲಿ ಬಂದರೆ ಇನ್ನೊಂದು ದೇವಿಯ ಒಂದು ಒಂದು ದೇವಸ್ಥಾನ ಕೂಡ ಇದೆ. ಇದು ಭುವನೇಶ್ವರಿ ಅಮ್ಮನವರ ದೇವಸ್ಥಾನ. ಆ ರಾಜರ ಕಾಲದಲ್ಲಿ ಅವರಿಗೆ ಬಂದಂಥ ಸಂಕಟವನ್ನು ದೂರ ಮಾಡಿದ್ದರಿಂದ ಈ ದೇವರನ್ನು ಇಲ್ಲೇ ಪ್ರತಿಷ್ಠೆ ಮಾಡಲಾಗಿದೆ ಎಂದು ನಂಬಲಾಗಿದೆ. ರಾಜರಿಗೆ ತಮಗೆ ಪೂಜಿಸಲು ಮತ್ತೆ ಅಲ್ಲಿಂದ ಯಾರ್ಯಾರು ನಮ್ಮ ಪ್ರಜೆಗಳಿಗೆ ಬೇಕಾದ ದೇವರು ನಮ್ಮಲ್ಲೇ ಇರಲಿ ಎನ್ನುವ ಉದ್ದೇಶದಿಂದ ಎಲ್ಲ ಬಗೆಯ ಎಲ್ಲ ವಿವಿಧ ರೀತಿಯ ದೇವರುಗಳನ್ನು ಕೂಡ ಬಾರ್ಕೂರಿನಲ್ಲಿ ಪ್ರತಿಷ್ಠೆ ಮಾಡಲಾಗಿದೆ. ಇದು ಪ್ರಾಚೀನ ಕಾಲದಲ್ಲಿ ಉಪಯೋಗಿಸಿದಂಥ ಉರುಳುಕಲ್ಲು. ನಮ್ಮ ಈ ಅಡುಗೆಗೆ ಬೇಕಾದಂಥ ಏನು ಈ ನಮ್ಮ ಮೆಣಸು ಮುಂತಾದ ಸಾಂಬಾರು ಪಾತ್ರೆಗಳನ್ನು ಪುಡಿ ಮಾಡಲು ಬಳಸ್ತಿದ್ರು ನೋಡಿ. ಇದು ಹಳೆಯ ಕಾಲದ ಡೋಲು. ದೇವರ ಒಂದು ಪೂಜೆ ಸಮಯದಲ್ಲಿ ಇದನ್ನು ಬಾರಿಸ್ತಾರೆ. ಅದೇ ಪಕ್ಕದಲ್ಲಿ ಒಂದು ಕಂಚಿನ ಗಂಟೆ ಇದೆ. ನಾವು ತಾಮ್ರದ್ದು ಅಥವಾ ಹಿತ್ತಾಳೆದು ಗಂಟೆಯನ್ನು ನೋಡ್ತೇವೆ, ಅದೇ ಇದು ಕಂಚಿನ ಒಂದು ಗಂಟೆ. ಇದು ತುಂಬ ಅಪರೂಪ ಕಂಚಿನ ಗಂಟೆ. ಈಗ ಹೊರಗಡೆ ಇರುವಂಥ ಒಂದು ಕೇಂಪೆ ಆಂಜನೇಯ ದೇವಸ್ಥಾನ ಅಂತ ಇದೆ, ಅಲ್ಲಿಗೆ ನಾವು ಬಂದ್ವಿ. ಇದು ಆಂಜನೇಯ ದೇವರ ಒಂದು ವಿಗ್ರಹ. ಇಲ್ಲಿ ಎಲ್ಲ ದೇವರುಗಳಿಗೆ ನಿತ್ಯವೂ ಪೂಜೆ ಇರ್ತದೆ. ಅದೇ ಹಿಂದಿನ ಒಂದು ಬೇರೆ ಬೇರೆ ಇತಿಹಾಸಕಾರರು ಹೇಳೋ ಪ್ರಕಾರ ರಾಷ್ಟ್ರಕೂಟರು, ವಿಜಯನಗರದ ಅರಸರು ಮತ್ತು ನಮ್ಮ ಪಾಂಡ್ಯರು, ಭೂತಾಳ ಪಾಂಡ್ಯರು ಅವರ ಕಾಲದಲ್ಲಿ ನಮ್ಮ ಬಾರ್ಕೂರು ಎನ್ನುವಂಥದ್ದು ತುಂಬ ಪ್ರಸಿದ್ಧಿಯನ್ನು ಪಡೆದಿತ್ತು. ಬಾರ್ಕೂರಿನಲ್ಲಿ ಹಳೆಯ ಕಾಲದಲ್ಲಿ ಕೂಡ ಒಂದು ಬಂದರಿತ್ತು. ನಮ್ಮ ಈ Karnataka ದಲ್ಲಿ ಪ್ರಥಮ ಬಂದರು ಬಾರ್ಕೂರು ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಎಲ್ಲ ರೀತಿಯ ನಮ್ಮ ರಾಜ್ಯ ಚಟುವಟಿಕೆಗಳಿಗೆ ಬೇಕಾದಂತಹ ಯುದ್ಧ ಸಾಮಗ್ರಿಗಳನ್ನು ಅಥವಾ ನಮ್ಮ ಏನು ಆಮದು ರಫ್ತು ವ್ಯವಹಾರಗಳಿಗೆ ಬೇಕಾದಂಥ ವಾಣಿಜ್ಯ ವ್ಯವಹಾರಗಳಿಗೆ ಬೇಕಾದಂಥ ಆಮದು ರಫ್ತನ್ನು ಕೂಡ ಈ ಬಾರ್ಕೂರಿನ ಮೂಲಕವೇ ಮಾಡಲಾಗ್ತದೆ. ಮತ್ತು ವಿಶೇಷವಾಗಿ ಬಾರ್ಕೂರಿನಲ್ಲಿ ಈ ನಮ್ಮ ಏನು ರಾಜರ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದ ಯುದ್ಧಗಳಿಗೆ ಉಪಯೋಗಿಸಿದಂಥ ಆನೆ ಕುದುರೆ ಮತ್ತು ಮಾಧ್ಯಮವಾಗಿ ಉಪಯೋಗಿಸಿದಂಥ ಆನೆ ಕುದುರೆ ಇವುಗಳಿಗೆಲ್ಲ ತರಬೇತಿಯನ್ನು ಸಹ ಈ ಬಾರ್ಕೂರಿನಲ್ಲಿ ನೀಡಲಾಗ್ತಿತ್ತು. ಹಳೆಯ ಕಾಲದ ಒಂದು ಕೆರೆ, ಇವಾಗ ನೀರಿಲ್ಲ ಅದರಲ್ಲಿ ನೋಡಿ. ಇದು ಮುಂದೆ ಬಂದರೆ ನಮಗೆ ಇಲ್ಲಿ ಕಾಣುವಂಥದ್ದು ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ ನೋಡಿ. ಕಾಲಭೈರವೇಶ್ವರ ಇಲ್ಲಿ ನಮಗೆ ಕಾಣಸಿಗ್ತದೆ ನೋಡಿ. ನಾನು ಆವಾಗಲೇ ಹೇಳಿದಂತೆ ಒಂದು ಅತ್ಯದ್ಭುತವಾದಂಥ ಒಂದು ರಮಣೀಯವಾದಂಥ ವಿಗ್ರಹ. ಹೊರಗಡೆ ನಮಗೆ ಕಾಣಸಿಗ್ತದೆ ಸಣ್ಣದಾದಂಥ ಕಾಣಿಕೆ ಡಬ್ಬಿ ನೋಡಿ. ಆವಾಗಲೇ ನೋಡಿದಾಗೆ ಪ್ರತಿ ದೇವಸ್ಥಾನದಲ್ಲೂ ಅತಿ ಚಿಕ್ಕ ಕಾಣಿಕೆ ಡಬ್ಬಿ.
ಅಲ್ಲಿ ವಾಣಿಜ್ಯದ ಉದ್ದೇಶವೇ ಇಲ್ಲ. ನಮ್ಮ ಏನು ಭಕ್ತರ ಇಷ್ಟಾರ್ಥಗಳ ನೆರವೇರಿಕೆ ಪ್ರಧಾನವೇ ಹೊರತು ವಾಣಿಜ್ಯೋದ್ಯಮದ ಉದ್ದೇಶವೇ ಇಲ್ಲ. ಇಲ್ಲಿಂದ ನಾವು ಮತ್ತೆ ನಮ್ಮ ಗಣಪತಿ ದೇವರ ದೇವಸ್ಥಾನಕ್ಕೆ ಬಂದು ಇಲ್ಲಿ ನಮ್ಮದೊಂದು ಸಣ್ಣದೊಂದು ಸೇವೆ, ಮೂಡು ಗಣಪತಿ ಸೇವೆ. ತೆಂಗಿನಕಾಯಿಯನ್ನು ಅಲ್ಲೇ ಒಳಗಡೆನೇ ಒಡೆದು ದೇವರಿಗೆ ನೈವೇದ್ಯವನ್ನು ಆಗಿ ಕೊಡ್ತಾರೆ. ಅದಾದ ಮೇಲೆ ವಿವಿಧ ರೀತಿಯ ಅಲಂಕಾರವನ್ನು ಕೂಡ ಮಾಡ್ತಾರೆ. ಹಿಂದೆ ಶಂಕರಾಚಾರ್ಯರು ಒಮ್ಮೆ ಕೊಲ್ಲೂರಿಗೆ ಪ್ರಯಾಣ ಬೆಳೆಸ್ತಿರ್ಬೇಕಾದ್ರೆ ಈ ನಮ್ಮ ಬಾರ್ಕೂರಿನ ಸಮೀಪದಲ್ಲಿ ವಿಶ್ರಾಂತಿಗಾಗಿ ನಿಲ್ತಾರೆ. ಆ ವಿಶ್ರಾಂತಿಯಾಗಿ ನಿಂತಾಗ ಅಲ್ಲೇ ಸಮೀಪದಲ್ಲಿರುವಂಥ ಒಂದು ಬ್ರಾಹ್ಮಣ ಮನೆಯವರು ಅವರಿಗೆ ಊಟೋಪಚಾರದ ವ್ಯವಸ್ಥೆಯನ್ನು ಮತ್ತು ಅವರ ಪೂಜೆಗೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ಕೊಡ್ತಾರೆ. ಆವಾಗ ಅವರು ಅಕ್ಕಿಯಲ್ಲಿ, ಅವರಿಗೆ ನೀಡಿದಂಥ ಧಾನ್ಯದಲ್ಲಿ ಅಕ್ಕಿಯಲ್ಲಿ ಒಂದು ಗಣಪತಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಗಣಪತಿ ಇದೇ ಈ ಬಟ್ಟೆ ವಿನಾಯಕ ದೇವರು ಆಗಿ ಅದು ಅಲ್ಲಿ ರೂಪುಗೊಳ್ಳುತ್ತದೆ. ಆದರೆ ಮುಂದೆ ಅದನ್ನು ಜೀರ್ಣೋದ್ಧಾರ ಮಾಡುವಾಗ ಈ ರಸ್ತೆ ಅಗಲೀಕರಣ ಅದೆಲ್ಲ ಬಂದಾಗ ಅದನ್ನು ಸ್ಥಳಾಂತರ ಮಾಡಿ ಈಗ ಈ ನೂತನವಾಗಿ ನಿರ್ಮಾಣ ಆಗಿದೆಯಲ್ಲ ಆ ಒಂದು ಪ್ರದೇಶದಲ್ಲಿ ಈ ದೇವರ ನಿರ್ಮಾಣ ಆಗಿರುತ್ತೆ. ಇದು ಹಳೆಯ ಕಾಲದ ಒಂದು ಗಣಪತಿ ವಿಗ್ರಹ. ನಮ್ಮ ಗಣಪತಿ ವಿಗ್ರಹ ಸ್ವಲ್ಪ ವಾಲಿಕೊಂಡಾಗಿದೆ, ಆದರೂ ಅವನು ನೀಡುವಂಥ ವರಗಳಿಗೆ ಎಣಿಕೆನೇ ಇಲ್ಲ. ದಿವಸಕ್ಕೆ ಸಾಧಾರಣ ಒಂದು ನಾಲ್ಕೈದು ಮೂಡು ಗಣಪತಿ ಸೇವೆ ನಿತ್ಯ ನಡೀತದೆ. ಭಕ್ತರು ತಮ್ಮ ಇಷ್ಟಾರ್ಥದ ನೆರವೇರಿಕೆಗೆ ಮೂಡು ಗಣಪತಿ ಸೇವೆಯನ್ನೇ ಪ್ರಧಾನವಾಗಿ ಇಲ್ಲಿ ನೀಡ್ತಾರೆ. ನೋಡಿ, ಅಲಂಕಾರ ಸಹಿತನಾದಂಥ ಶ್ರೀ ಮಹಾಗಣಪತಿ ದೇವರು. ಬಾರ್ಕೂರಿನಲ್ಲಿ ಸಾಧಾರಣ ಒಂದು ನಾವು ನೋಡ್ತಾ ಹೋದರೆ ಒಂದು ಒಂದು ವಾರದಷ್ಟು ನೋಡುವಂಥ ಒಂದು ಪ್ರೇಕ್ಷಣೀಯ ಸ್ಥಳಗಳಲ್ಲೇ ಎಲ್ಲವೂ ಕೂಡ ಅದ್ಭುತವಂತು ಮತ್ತು ಮತ್ತೆ ಪ್ರಕೃತಿಗೆ ಹೆಚ್ಚು ಸಮೀಪದಲ್ಲಿ ಇರುವಂಥದ್ದು. ಪ್ರಕೃತಿಗೆ ಒಂದು ಏನು ಪ್ರಕೃತಿಯ ಸೌಂದರ್ಯವನ್ನು ನೀವು ಹೆಚ್ಚಾಗಿ ಸವಿಯಬೇಕಾದ್ರೆ ನೀವು ಬಾರ್ಕೂರು ಅಥವಾ ಅಂಥ ಒಂದು ಪ್ರದೇಶಗಳಿಗೆ ಹೋದರೆ ಮಾತ್ರ ನಮಗೆ ಅದು ಸಾಧ್ಯ. ಮಂಗಳಾರತಿಯ ವಿಶೇಷ ಸೇವೆ, ಒಂದು ಸಂಪೂರ್ಣವಂತ ಅಲಂಕೃತಗೊಂಡ ಶ್ರೀ ಮಹಾಗಣಪತಿ ದೇವರು ಎಲ್ಲರ ಇಷ್ಟಾರ್ಥವನ್ನು ಶೀಘ್ರದಲ್ಲಿ ನೆರವೇರಿಸ್ತಾನೆ ಎನ್ನುವಂಥ ನಂಬಿಕೆ ಇದೆ. ಮತ್ತು ನಾವು ಸಾಮಾನ್ಯವಾಗಿ ಬಟ್ಟೆ ಅಂದರೆ ನಮ್ಮ ಮಾನವನ್ನು ಮುಚ್ಚುವಂಥ, ಅಂದರೆ ನಮ್ಮ ಮೂಲಭೂತ ಅವಶ್ಯಕತೆಯಲ್ಲಿ ಪ್ರಧಾನವಾದಂಥದ್ದೇ ಬಟ್ಟೆ. ಹಾಗಾಗಿ ನಮ್ಮ ಮೂಲಭೂತ ಅವಶ್ಯಕತೆಗಳಿಗೆ ದೇವರದ ಒಂದು ಕೃಪೆ ಇರಬೇಕಂದ್ರೆ ಈ ಬಟ್ಟೆ ವಿನಾಯಕ ದೇವರು ಅದನ್ನು ನೆರವೇರಿಸಿಕೊಡುವುದರಲ್ಲಿ ಪ್ರಥಮನಾಗಿದ್ದಾನೆ ಅಂತ ಕೂಡ ನಾವು ನಂಬಲಿಕ್ಕೆ ನಂಬಬಹುದಾಗಿದೆ. ಮಹಾಗಣಪತಿ ದೇವರಿಗೆ ವಿಶೇಷವಾದಂಥ ಮಂಗಳಾರತಿ ಪೂಜೆ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷ ಪೂಜೆ ಇರುತ್ತದೆ. ಅದೇ ಥರ ಸಂಕ್ರಮಣ ಹಾಗೂ ಸಂಕಷ್ಟಹರ ಚತುರ್ಥಿಯಂದು ಕೂಡ ಈ ದೇವರಿಗೆ ಮಹಾಮಂಗಳಾರತಿಯನ್ನು ಮತ್ತು ವಿಶೇಷ ಪೂಜೆಯನ್ನು ಮಾಡಲಾಗ್ತದೆ. ನಿತ್ಯವೂ ಬೆಳಿಗ್ಗೆಯಿಂದ ರಾತ್ರಿವರೆಗೆ ನಿತ್ಯ ನಿರಂತರ ಪೂಜೆ ಇರ್ತದೆ. ಮತ್ತು ಇಲ್ಲಿ ಕೊಡುವಂಥ ಪಂಚಕಜ್ಜಾಯ ತುಂಬ ಒಂದು ರುಚಿಕರವಾಗಿದೆ. ನೀವು ಅದನ್ನು ತಿಂದಾಗಲೇ ನಿಮ್ಗೆ ಗೊತ್ತಾಗುತ್ತೆ, ಓಹೋ ಇದು ಇಷ್ಟು ರುಚಿಕರ ಆಗಿದೆ ಅಂತ. ಹಾಗೆ ಈ ಗಣಪತಿಯ ಒಂದು ಏನು ಮಹಿಮೆಯನ್ನ ನಾವು ಅಲ್ಲಿ ಹೋದವರೇ ಅದನ್ನು ಅನುಭವಿಸಬೇಕು ಹೊರತು ಹೇಳಿದರೆ ಅದು ಅಷ್ಟು ನಮಗೆ ಗಮನಕ್ಕೆ ಬರಲಿಕ್ಕಿಲ್ಲ. ಅಲ್ಲಿ ಹೋಗಿ ಏನು ನಾವು ಅದರ ಪ್ರತಿಫಲವನ್ನು ಕಂಡಿದ್ದೇವೆ ಅವರಿಗೆ ಮಾತ್ರ ಅದರ ಒಂದು ರಮಣೀಯವಾದಂಥ ಒಂದು ಅನುಭವ ಆಗ್ತದೆ.
ಇದು ನಮ್ಮ ಈ ಬಾರ್ಕೂರು ಬಟ್ಟೆ ವಿನಾಯಕ ದೇವರ ಒಂದು ದರ್ಶನದ ಒಂದು ಸಣ್ಣ ತುಣುಕು ನಿಮಗೆಲ್ಲರಿಗಾಗಿ ನೀಡಿದ್ದೇವೆ. ದಯವಿಟ್ಟು ಎಲ್ಲರೂ ನೋಡಿ ಮತ್ತು ಹೆಚ್ಚು ಹೆಚ್ಚು ಜನ ಈ ಬಾರ್ಕೂರು ಉಡುಪಿ ಈ ಕಡೆಗೆ ಹೋದರೆ ಬಟ್ಟೆ ವಿನಾಯಕ ದೇವಸ್ಥಾನಕ್ಕೆ ಹೋಗಿ ಅವನ ಕೃಪೆಗೆ ಪ್ರಾ ಪಾತ್ರರಾಗಿ ಅಂತ ತಮ್ಮೆಲ್ಲರಲ್ಲೂ ಕೇಳಿಕೊಳ್ಳುತ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತೇವೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಗಣಪತಿ ದೇವರು ಎಲ್ಲರಿಗೂ ಅವರವರ ಇಷ್ಟಾರ್ಥ ನೆರವೇರಿಸಿಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ನಾವು ಮತ್ತೆ ಸಿಗೋಣ. ನಮಸ್ಕಾರ.